ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಏ ಮಗಳ, ಏ ತಂಗಿ, ಎಲ್ಲೋಗ್ಯದ ಏನ್ ಸುದ್ದಿ? ಅವ್ನು ಅವ್ನು ಕರೆದ್ರು ಬರ್ಲ, ಒದ್ರು ಬಾ, ಹೊಯ್ಕೊಂಡ್ರು ಬರ್ಲ.
ಕಡಿಮೆ ಅಂತ ಕೊರೋನಾ ಅಪ್ಪನ ತಲ್ಲಗಡೋಣ ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ್ ಬಾ ಮಾರಿ ತೋರ್ಸ್ ಬಾ, ಹೊರಗ್ ಬಾ ಮಾರಿ ತೋರ್ಸ್ ಬಾ. ಸಂಜೆ ಕೆಂಪಾದಾಗ ತುರಿ ಇಪ್ಪದಾಗ ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ ಚಾಂದ್ನಿ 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 ನನಗೆ ಚಾಂದ್ನಿ.
ಏ ಯವ್ವ ಮಗಳ ಗಂಗವ್ವ, ನೀ ಸಣ್ಣಾಕಿರ ಮಗಳ, ಸಣ್ಣಾಕಿರು, ದೊಡ್ಡ ಕಾಲಕ್ಕೆ ಹೋಗ್ಬೇಡ ಮಗಳ, ದೊಡ್ಡ ಕಾಲಕ್ಕೆ ಹೋಗ್ಬೇಡ.
ಬಾರಯಪ್ಪ ಬಾರ್. ಅಲ್ಲಯಪ್ಪ, ನಿನ್ನ ಮನ್ಯಾಗ ದಾರಿ ನೋಡಿ ನೋಡಿ ನನಗ ಸಾಕಾತ, ಅದಕ್ಕ ಅಡ್ಡಾಡ್ಕೊಂತ ಬಂದಿದ್ದೆ ನಾನು.
ಹಿಂಗ ಆಯವ್ವ ಮನ್ಯಾಗ ದಾರಿ ಕಾಯ್ದು ಈಗ ದಾರಿ ಮೇಲೆ ಬಂದೆ ಅಂದಂಗ ಆಯ್ತು ತಂಗಿ.
ಹೌದಪ್ಪ.
ನೀ ಹಿಂಗ ದಾರಿ ಮೇಲೆ ಬರ್ಬಾರ್ದು ನೋಡ ತಂಗಿ. ಯಾಕಂದ್ರ ನಮ್ಮ ಊರಾಗ ಮೊದಲೇ ಹಲ್ಕಾಟ್ ಜನ ಅದ ತಂಗಿ. ಅದ್ರಾಗ ಅದ್ರಾಗ ಹದಿನೈದು ಮಂದಿಗೆ ಅವ್ರಿಗೆ ಹ್ಯಾಂಡ್ರಿಲ್ಲ ಏನಿಲ್ಲ ತಂಗಿ. ಅವ್ರೇ ಲಂಗ ನಿಂತಾರ ತಂಗಿ. ಅದಕ್ಕ ಅವ್ರು ಎಲ್ಲರೂ ಒಯ್ದು ಮುಚ್ಚಿಟ್ರೆ ನಾನು ಹೊಯ್ಕೋತಿರಿ ಹೇಳಿ ನೀನ್ ನಾವು ನಾ ಮನೆ ಮುಂದೆ ಸೀಳಾಕೋತಿರಿ ಹೇಳ್ತಾರ ನಾಲ್ಕೈದು ಮಂದಿ ಯಾರ ತಂಗಿ.
ಅಲ್ಲಯಪ್ಪ, ಅವ್ರು ಯಾಕೆ ಸುಳ್ಳು ಹೊಡಿತಾರ? ಅಲ್ಲ, ನಾ ಇನ್ನೂ ಸಣ್ಣ ಕೆದೀನಿ ಮುಂದ.
ಏ ನಿನ್ನ ಅವನ ಮಾತೆತ್ತಿದ್ರ ನಾ ದೊಡ್ಡ ಕಾತೀನಿ ದೊಡ್ಡ ಕಾಣತ್ತೀನಿ ಬಲ್ ಗತ್ ನಡ್ಸೋದಿಲ್ಲ ನಿನ್ನ ಅವನ. ಯವ್ವ ಮಗಳ, ನೀಂಗ ದಾರಿ ಮೇಲ ಹಾಡ್ಕೊತ್ತು ಕುಡ್ಕೊತ್ ಬಂದ್ರ ಸುಮ್ನೆ ಬಿಡ್ತಾರನ ಮಗಳ? ಸುಮ್ನೆ ಬಿಡಲ್ಲ ಯಾರು, ಎಲ್ಲರೂ ಒಯ್ತಾರ ನೋಡ್ ತಂಗಿ, ಬಾಳ ಹುಷಾರ ಯವ್ವ.
ಅಲ್ಲಯಪ್ಪ, ನನಗ ಮನ್ಯಾಗ ಕುಂತು ಕುಂತು ಬ್ಯಾಸರ ಆಗಾಕತ್ತಿತ್ತ, ಅದಕ್ಕ ನಾನು ಅಡ್ಡಾಡ್ಕೊಂತ ದಾರಿಗೆ ಹೊಂಟಿದ್ದೆ. ಅಲ್ಲಯಪ್ಪ, ನಾ ಹೊರಗೆ ಬಂದಿದ್ದು ಏನು ತಪ್ಪು ಹೇಳು? ಏನು ತಪ್ಪೈತಿ?
ನಿಂದು ತಪ್ಪಲ್ಲ ಮಗಳ. ಯಾಕಂದ್ರ ನೀವು ಒಬ್ಬಾಕ ಮಗಳ ಹತ್ರ ಸಲಿಗೆ ಕೊಟ್ಟು ಬೆಳೆಸಿ ನೋಡ, ಅದು ನನ್ ತಪ್ಪ ಮಗಳ, ಅದು ನನ್ ತಪ್ಪ.
ಆ ಅಲ್ಲಯಪ್ಪ, ಏನ ನಾ ಹೊರಗೆ ಬಂದಿದ್ದು ತಪ್ಪಾತೇನು? ಅಲ್ಲಯಪ್ಪ, ನಾ ಇರಾಗ ನೀವು ಒಬ್ಬೇಕನೆ ಮಗಳದೀನಿ, ಇನ್ನೂ ಸಣ್ಣ ಹಾಕಿದೀನಿ, ಮುಂದ ದೊಡ್ಡ ಹಾಕಿದೀನಿ. ಅಲ್ಲ, ನಮ್ಮ ಅವ್ವ ಇದ್ರಿ ಗತಿ ಆತಿತ್ತೇ ನಂದು. ಅಲ್ಲ, ನಮ್ಮ ಅಪ್ಪನ ಕೈ ಸಿಕ್ಕಿ ಹಿಂಗ ಆಗಾಕತ್ತಿ ನಾನು. ಅಲ್ಲ ಯಪ್ಪ, ಏನ್ ಹಿಂಗ್ಯಾಕ್ ಬೈಯಾಕತ್ತಿ ನನಗ?
ಏ ನಿನ್ನವನ ಎಂತ ಹೊತ್ತಿನಾಗ ನಿಮ್ಮ ಅವನನ್ನು ತೆಗೆದೆ ಮಗಳ, ನನಗೆ ಬಹಳ ತ್ರಾಸ ನಡ್ದಾಯ್ತು ನೋಡ ಮಗಳ. ನೀ ಹುಟ್ಟಿ ನನ್ನ ಹೆಂಡತಿ ಕಳ್ಕೊಂಡಿನ ಮಗಳ, ನನಗೆ ರಾತ್ರಿ ಕನಸು ಬೀಳ್ತಾ ನೋಡ ಮಗಳ. ನಾ ಕನಸಿನಾಗ ಬಂದು ನಿಮ್ಮ ಅವನನ್ನು ಬಡ್ದು ಬಡ್ದು ಎಬ್ಬಿಸ್ತಾಳ ಮಗಳ.
ಯಾಕ ಯಪ್ಪ? ಯಾಕ ಸಣ್ಣವು ಇಲ್ಲೇನೋ ಯಪ್ಪ?
ನಾ ಏನ್ ಮಾಡಿ ನೋಡೆ ಮಗಳ, ನಾ ರಾತ್ರಿ ನಿದ್ದೆ ಗಂಡಾಗೈತ್ ನೋಡ ಮಗಳ, ಸಂಧಿ ಸಂಧಿ ತಿರ್ಗಾಡ್ ಕತ್ತಿನ ಮಗಳ, ನನ್ನ ತ್ರಾಸ ಮಾಡ್ಲಾರ್ದಾಯ್ತು ನೋಡ ಮಗಳ.
ಯವ್ವಾ, ಅಲ್ಲ ಯಪ್ಪ, ನನ್ನ ತ್ರಾಸ ನನಗ ರಗಡಾಗೈತಿ. ಅಲ್ಲ, ಗಂಡಸಾಗಿ ನಮ್ ಅಳಾಕತ್ತಾನ, ನನ್ ತ್ರಾಸ ಕೇಳವಲ್ಲ ನಮ್ಮಪ್ಪ. ಅಲ್ಲ ಯಪ್ಪ, ಹೆಂಗ ಹೆಂಗಂದ್ರ?
ಏ ಏ ನಿನ್ನ ಅವನ ನಿನ್ನ ಸಲುವಾಗಿ ನಾ ಯಾಕಳ್ಳೆ ನಿನ್ನ ಅವನ ನಿಮ್ಮ ಅವ್ನ ನೆನಪು ತೆಗ್ದಲ್ಲ ತಂಗಿ, ನನ್ನ ಬಾಳ ದುಃಖ ಆಲ್ಕತ್ತದ ಮಗಳ, ಬಾಳ ದುಃಖ ಆಲ್ಕತ್ತದ.
ಅಯ್ಯ ಅದೆಲ್ಲ ಹೋಗ್ಲಿ ಬಿಡಪ್ಪ. ಇನ್ನು ಮುಂದ ನನ್ನ ಅಪ್ಪಿ ತಪ್ಪಿ ದಾರಿಗೆ ಬರೋದಿಲ್ಲ ನೋಡ. ಇನ್ನು ಮುಂದೆ ನನ್ನ ಮನ್ಯಾಗ ಕುಂದಿರ್ತೀನಿ, ಯಾಕಂದ್ರ ನಾ ಇನ್ನು ಸಣ್ಣ ಹಾಕಿದ್ದೀನಿ, ಮುಂದೆ ದೊಡ್ಡ ಹಾಕದೀನಿ.
ಬರೇ ಇದೊಂದು ಕಲ್ತಾಳ ನೋಡ್ರಿ. ನಾ ಈಗ ಸಣ್ಣ ಹಾಕಿದ್ದೀನಿ, ಮುಂದೆ ದೊಡ್ಡ ಹಾಕಿದ್ದೀನಿ. ನಡಿ ನೀನ್ ಅವ್ನು ನಡಿ ನಡಿ, ನಿಂದ ಯಾರೇ ಕಲ್ತಾರೋ ನಡಿ ನೀನ್ ಅವನ ಮನಿ ನಡಿ ಮೊದಲ.
ಆಯ್ತಪ್ಪ, ಈಗ ನನ್ನ ಗಂಡ ಬೇಕು. ನಾ ಹ್ಯಾಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ನನಗ. ನಾ ಹ್ಯಾಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ನನಗ. ನಾ ಹ್ಯಾಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ನನಗ.
ಮಾಡ್ತೀನಿ ಹೋಗವ್ವ, ಮಾಡ್ತೀನಿ ಹೋಗ ತಂಗಿ, ಮನಿ ನಡಿ. ಓ ನಿನ್ನ ಅವನ್ ಮನಿ ನಡಿ ಮೊದಲ.
ಮಾಡ್ತೀನಿ ಮಾಡ್ತೀನಿ ಅಂತ ಮುದುಕಿನೇ ಮಾಡ್ತೀನಿ.
ನಾ ಹ್ಯಾಂಗ ಮಾಡಲೀಗ, ನಿಮ್ಮವ್ವ ಬೇಕು ನನಗ. ನಾ ಹ್ಯಾಂಗ ಮಾಡಲೀಗ, ನಿಮ್ಮವ್ವ ಬೇಕು ನನಗ.
ನನ್ನ ಗಂಡ ಬೇಕು ನನಗ.
ಮಾಡ್ತೀನಿ ಮಗಳ, ಮಾಡ್ತೀನಿ, ನಿನ್ ಲಗ್ನ ಮಾಡ್ತೀನಿ ಅವ್ವ, ನೀನು ಲಗ್ನ ಮಾಡ್ತೀನಿ. ನಾನು ಸಾಯ್ಲ ದೇವ್ರ ತಂಗಿ, ನಿನ್ನ ಲಗ್ನ ಮಾಡೇ ಸಾಯ್ತೀನಿ.
ಆಯ್ತಪ್ಪ, ಹೋಗ್ತೀನಪ್ಪ ನಾನು.
ನೀನ್ ನಡಿಯವ್ವ, ನಡಿ ನಡಿ ತಂಗಿ, ನಡಿ ನಡಿ ನಡಿ, ಕೈ ಬಿಡ್ತೀನಿ ನಡಿ.
ಬಾಯ್. ಹೋಗ್ಲಪ್ಪ, ಹೋಗ್ಲಿ, ಬಾಯ್.
ಹ್ಞೂ ನೀವು ಹಾ ಹೋಗ್ಯವ ನೀವು ಹೋಗಿ. ನೋಡ್ರಿ, ಇನ್ನು ಮ್ಯಾಲಿಕಿ ನಾ ಸುಮ್ಮನೆ ಬಿಡೋದಿಲ್ಲ ನೋಡ್ರಿ. ಈ ಸೀಸನ್ ಮುಗಿಯಾರ್ದಾಗ ಎಲ್ಲರೇ ಒಂದು ವರ ನೋಡಿ ಈಕಿ ಲಗ್ನ ಮಾಡೇ ಬಿಡ್ಬೇಕು ನಾ. ಯಾಕಂದ್ರ ಬರ್ತಾ ಬರ್ತಾ ಈ ಹುಡುಗಿ ದಾರಿ ಬಿಡ್ಲಕ್ ಹತ್ತೈತಿ, ಬರ್ತಾ ಬರ್ತಾ ದಾರಿ ಬಿಡ್ಲಕ್ ಹತ್ತೈತಿ. ಏ ಏ ಏ ಪಡ್ಕೋಸ್ ನನ್ನ ಮಗನ, ಹಲಕಾಟ್ ನನ್ನ ಮಗನ, ಬೇಕೊಬ್ಬ ನನ್ನ ಮಗನ, ಮುದುಕಾಲಕ್ಕೆ ಏನ್ ಖಬರ ಐತಿ ಅವ ಮಗನ ನಿನಗ?
ಓ, ತಾವು ಇದೇ ಊರಿನವ್ರೇನ್ರಿ?
ಅವ್ವ ಅಲ್ಲೋ ತಮ್ಮ, ಹಿರಿಯರ ಕಿರಿಯರ ಒಂದು ಏನಾರ ನಿನ್ನ ಬಲ್ಲಿ ವಿಚಾರದ ಇಲ್ಲ, ಬಂದುದೇ ಬರ್ರ. ನೀವ್ ಇದೇ ಊರನ್ನವ್ರಂತ ಕೇಳ್ತಿ, ಹ್ಯಾಂಗ ಕಾಣ್ತೈತೋ ನಿನ್ನ ಮೈಯಾಗ ಮಗನ? ಒಂದ್ ವಾತಂದ್ರ ಮಗನ ಹೋಗಿ ಹಚ್ಚ ಕಡೆ ಬೀಳ್ತಿ.
ತಪ್ಪಾಗ್ಯದ್ರಿ ಯಜಮಾನ್ರ, ಯಾವ್ದೋ ಒಂದ್ ಮೂಡ್ನ್ಯಾಗ ಬಂದು ಹಿಂಗ್ ಮಾತಾಡಿ ಕ್ಷಮಿಸ್ಬಿಡ್ರಪ್ಪ.
ಹಿಂಗಾಯ್ತು ನೋಡ್ರಿ ಅಪ್ಪ ಕಾಲ. ಏನ್ರಿ ಹಾಯ್ದ ಕೆರದ ಕಾಲ ತುಳಿದು ಸ್ವಾರಿ ಅಂತ ಹೇಳ್ತಾರ. ಎಲ್ಲಿ ಬಂದು ನೋಡ್ರಪ್ಪ, ಈ ದೇಶದಾಗ ಇಂಥ ಜನನೇ ಹೆಚ್ಚಾಗಿ ಬಿಟ್ಟದ ನೋಡ್ರಿ. ಅಲ್ರಿ, ನಮ್ಮ ಹೆಸರು ದಶೆ ಏನು ಗೊತ್ತಿರಲ್ಲ, ಮಾವನವ್ರ ತರ, ಯಜಮಾನ್ರ ತರ, ಅಣ್ಣನ ತರ, ತಮ್ಮರ ತರ ಹ್ಯಾಂಗ್ ಮಾಡದ್ರಿ ಯಪ್ಪ? ಎಲ್ಲಿ ಬಂದ ನೋಡ್ರಿ ಕಾಲ.
ಏ, ನಾವೇನ ಅಂತ ಗುಂಪಿಗೆ ಸೇರದ ಮಗ ಅಲ್ಲಿ ಬಿಡ್ರಿ. ಓ ಮಾವರ, ಇದೊಂದಿಟ್ಟು ಹೊಟ್ಟೆ ಹಾಕೊಂಡ್ ಬಿಡ್ರಲ್ಲ.
ಓ ಏನ್ರಿ ಇವ ಮೊದಲು ಬಂದವರೇ ಮಗ ಏನದ ಯಜಮಾನ್ರ ಅಂತ, ಈಗ ಒಮ್ಮೆಲೆ ಮಾವ ಆಗ್ತಾನ. ಏ ಅಂದ್ರೆ ಇವ ಏನೋ ಒಂದು ಬೇವರ್ಷ ಅಂತ ಕಾಣ್ತಾನ್ರಿ. ಏ ಮಗನ ದಾರಿ ಬಿಡು, ನಮ್ಮ ಮಾಲಕರ ಮನೆ ಬಹಳ ಕೆಲಸ ಅವ. ಸರಿ ಸರಿ ಈಗ ಸರಿ ಸರಿ ಸರಿ.
ಹೋಗಲೇ ಹೋಗು, ನೀ ಅಂತ ನಾಲಾಯಕ್ ನನ್ ಮಗ ಅಂತೇಳಿ ಪೂರ ನಮ್ ನಂದ್ರಿಗಿಗೆ ಗೊತ್ತದ. ಹೋಗು, ಚಲೋ ಚಲೋ ಮಂದಿಗೆ ಮಣ್ಣ ಇಟ್ಟು ಮಗ ಇದ್ದೀನಿ. ಹ್ಮ್ ಇನ್ನ ನನಗೆ ಎಲ್ಲಿ ಕೇಳ್ತಪ್ಪ ನೀ? ಹೋಗು, ನಿನ್ನ ಮಗಳ ಗೊಂಗಿಗಿ ಕೊಳ್ಳಿಗೆ ತಾಳಿ ಕಟ್ಟಿ ಆಕಿನ ಕೂಡ ನಿನಗೂ ಹನಿಮೂನ್ ಕರ್ಕೊಂಡ್ ಹೋಲಿಲ್ಲ, ನನ್ನ ಹೆಸರು ಗೋಪಿನೇ ಅಲ್ಲ. ಎಲ್ಲಿ ಹೊಡ್ಕೊಂಡ್ ಮಾಸ್ತರ್ನ ಇಲ್ಲಿ.